ಇದು ನೋಡಿ, ಅನಿಲ್ದು ರಾಗಿ ಶಾವಿಗೆ ತುಂಬಾ ರುಚಿಯಾಗಿರುತ್ತೆ. ಮಾಡ್ಕೊಂಡು ನೋಡಿ, ಈಸಿಯಾಗಿ ಮಾಡ್ಕೋಬೋದು. ಅದು ಮೆಥಡ್ ತೋರಿಸ್ತೀನಿ. ಇಲ್ಲಿ ನೋಡಿ, ಅನಿಲ್ದು ಇದು ಅನಿಲ್ ರಾಗಿ ಶಾವಿಗೆ. ಇದು ನೂರ ಎಂಬತ್ತು ಗ್ರಾಮ್ ಇರುತ್ತೆ, ಇಬ್ಬರಿಗಾಗುತ್ತೆ ನೋಡಿ. ನಾನು ನಾನು ಒಬ್ಳಿಗೆ ಮಾಡ್ಕೋತಾ ಇದ್ದೀನಿ ಇವತ್ತು, ಅದಕ್ಕೋಸ್ಕರ ಅರ್ಧ ಪಾಕಿಟ್ ಹಾಕ್ತಾಯಿದ್ದೀನಿ ನೋಡಿ. ಹಾಕ್ಬಿಟ್ಟು ಒಂದು ಸರಿ ತೊಳೆದ್ಬಿಟ್ಟು ಹಿಂಗೆ ನೀರು ಹಾಕ್ಕೊಂಡು ಬಂದು ಇಟ್ಕೋಬೇಕು. ಈ ಹಬೆ ಪಾತ್ರೆಯಲ್ಲಿ ನೀರು ಹಾಕಿ ಹಬೆಗಿಡೋಕ್ಕೆ ರೆಡಿಯಾಗಿ ಇಟ್ಟಿರ್ಬೇಕು, ಕಾಯ್ತಾ ಇರಬೇಕು. ಇದಕ್ಕೆ ಎಣ್ಣೆ ಹಚ್ಬಿಟ್ಟು ಇದರಲ್ಲಿ ಹಾಕ್ಬಿಟ್ಟು ನೋಡಿ, ಹಬೆಗೆ ನೀರು ಕಾಯೋವಾಗ ಇಟ್ಬಿಟ್ಟು ಕರೆಕ್ಟಾಗಿ ಮೂರು ನಿಮಿಷ ಕೀಳಿಸ್ಬಿಡಿ, ಉದ್ರುದ್ರಾಗುತ್ತೆ. ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇಡೀ ಒಂದಕ್ಕೊಂದು ಮೆತ್ಕೊಳ್ಳೋದು ಇಲ್ಲ, ಉದ್ರುದ್ರಾಗುತ್ತೆ. ನಾನು ಅದನ್ನೆಲ್ಲ ಪಾತ್ರೆ ಒಳಗೆ ಇಡೋದು ಎಲ್ಲ ತೋರಿಸ್ತಿಲ್ಲ, ಈಗ ಹಾಕ್ಬಿಟ್ಟು ಅಲ್ಲಿ ಇಡೋದು ನೋಡಿ. ಇವಾಗ ನೋಡಿ ರೆಡಿ ಆಗಿದೆ. ಹೆಂಗಾಗಿದೆ, ಬಿಸಿ ಇದೆ, ಅದಕ್ಕೆ ಮೆತ್ತಗೆ ತೆಗಿತಾ ಇದ್ದೀನಿ. ಹೆಂಗಾಗಿದೆ ನೋಡಿ, ಉದ್ರುದ್ರಾಗಿದೆ. ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೋಬೇಕು. ಬಾಣಲಿ ಇಟ್ಬಿಟ್ಟು ಸ್ಟವ್ ಮೇಲೆ ಒಗ್ಗರಣೆ ಹಾಕ್ಕೊಳ್ಳೋಣ ನೋಡಿ. ಇದಂತೂ ಸಖತ್ ಮೂರೇ ನಿಮಿಷ ಇಡಿ, ಜಾಸ್ತಿ ಆದರೂ ಇಡಿ ಮೂರು ನಿಮಿಷ ಇಡಿ, ಫುಲ್ ಪಾಕೆಟ್ ಇಟ್ಟರು ಮೂರು ನಿಮಿಷ, ಅರ್ಧ ಇಟ್ಟರು ಮೂರು ನಿಮಿಷ. ಬಾಣಲಿ ಇಟ್ಬಿಟ್ಟು ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಸಾಸಿವೆ, ಇಂಗು, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ರಾಗಿ ಹಿಟ್ಟು ಕಡಲೆ ಬೀಜ ತುಂಬ ರುಚಿಯಾಗಿರುತ್ತೆ. ಕ್ಯಾಪ್ಸಿಕಮ್ ಉದ್ದ ಕಟ್ ಮಾಡಿದ್ದೀನಿ, ಮೆಣಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡಿದ್ದೀನಿ, ಈರುಳ್ಳಿನೂ ಅಷ್ಟೇ. ಆಮೇಲೆ ಎಳ್ಳು ಒಂದು ಎರಡು ಸ್ಪೂನ್ ಹುರಿದಿಟ್ಟಿರೋ ಎಳ್ಳು ಹಾಕಿದ್ದೀನಿ. ಅರಿಶಿನ ಸ್ವಲ್ಪ ಹಾಕಿ ಈಗ ಇದು ರಾಗಿ ಶಾವಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಿಂಬೆಹಣ್ಣು ಅರ್ಧ ಹಿಂಡ್ಕೊಂಡ್ರೆ ರುಚಿ ರುಚಿಯಾದ ರಾಗಿ ಶಾವಿಗೆ ರೆಡಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಎಲ್ಲ ಹಾಕ್ಕೊಂಡು ಕೂತ್ಕೊಂಡು ತಿನ್ನಿ, ಸ್ವಲ್ಪ ಸ್ವಲ್ಪನೇ ಎತ್ಕೊಂಡು ಸಖತ್ತಾಗಿರುತ್ತೆ. ಮಾಡ್ಕೊಂಡು ನೋಡಿ. ಇದನ್ನ ಮಕ್ಕಳು ಕೂಡ ಬೇಡ ಅನ್ನಲ್ಲ ಅಷ್ಟು. ಮೊದಲು ಮಕ್ಕಳಿಗೆ ವೆಯ್ಟ್ ಅನಿಲ್ ಶಾವಿಗೆ ನಮಗಿದು ಮಾಡ್ತಿದ್ವಿ. ಇದು ನೋಡಿಬಿಟ್ಟು ತಿಂದ್ಬಿಟ್ಟು ಅದು ಬಿಟ್ಬಿಟ್ಟು ಇದೇ ತಿಂತಾಯಿದ್ರು. ಅದಕ್ಕೆ ಎರಡೆರಡು ಮಾಡೋ ಕೆಲಸನೇ ಇಲ್ಲ, ಇದೇ ಮಾಡೋದು ನೋಡಿ. ಸ್ವಲ್ಪ ಖಾರನೂ ಜಾಸ್ತಿ ಹಾಕ್ಕೊಳ್ಳಿ, ಮೆಣಸಿನ್ಕಾಯಿ ತುಂಬ ಚೆನ್ನಾಗಿರುತ್ತೆ. ರಾಗಿ ಹಿಟ್ಟಿಗೆ ಸ್ವಲ್ಪ ಖಾರ ಖಾರನೂ ಇಡಿಸುತ್ತೆ. ಮಾಡ್ಕೊಂಡು ನೋಡಿ. ಕ್ಯಾಪ್ಸಿಕಮ್ ಎಲ್ಲ ಜಾಸ್ತಿ ಹಾಕ್ಕೊಳ್ಳಿ, ಎಲ್ಲದ್ರ ಜೊತೆ ಎತ್ತಿ ಬಾಯಿಗಿಡಿ, ಸೂಪರ್ ಅಂತೀರ, ಅಷ್ಟು ಚೆನ್ನಾಗಿರುತ್ತೆ. ಅದು ಎಳ್ಳು ನಾನು ಫಸ್ಟೇ ಹುರಿದಿಟ್ಬಿಟ್ಟಿರ್ತೀನಿ, ಅದಕ್ಕೆ ಇಲ್ಲಾಂದರೆ ಅದು ಬೂಜು ಬೂಜು ಥರ ಬಂದುಬಿಡುತ್ತೆ. ಯಾರಾದರೂ ಆಗಲಿ ಎಳ್ಳು ಹುರಿದಿಟ್ಕೊಂಬಿಡಿ, ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಕಡಲೆ ಬೀಜ, ಕಡಲೆಬೇಳೆ ಎಲ್ಲದ್ರ ಜೊತೆ ಎತ್ಕೊಂಡು ತಿನ್ನಿ, ಚ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೋಡಿ, ನೋಡೋಕ್ಕೆ ಟೆಂಪ್ಟ್ ಆಗಿಬಿಡ್ತೀರ. ಒಂದು ಪಾಕೆಟ್ ತರಿಸ್ಕೊಂಡು ಮಾಡ್ಕೊಂಡು ನೋಡಿ. ಸ್ಟೀಮ್ ಗಿಡಿ ಕೆಲವರು ಹಂಗೆ ಕುದಿಸ್ತಾರೆ, ಅದು ಹಿಟ್ಟಿಟ್ಟಾಗ್ಬಿಡುತ್ತೆ. ಸ್ಟೀಮ್ ಗಿಟ್ಟು ಮಾಡ್ಕೊಳ್ಳಿ, ಇಷ್ಟ ಆಗುತ್ತೆ.